Chikkaballapur ಜಿಲ್ಲೆ ಗುಡಿಬಂಡೆ ಪಟ್ಟಣದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘಟನೆಯ Chikkaballapur ಜಿಲ್ಲಾ ಸಮ್ಮೇಳನದ ಭಾಗವಾಗಿ ಗುಡಿಬಂಡೆ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿಗೂ ಪ್ರಚಾರ ಆಂದೋಲನ ಕಾರ್ಯಕ್ರಮದ ಉದ್ಘಾಟನೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಜಿಲ್ಲಾ ಸಂಚಾಲಕರಾದಂತಹ ಚನ್ನರಾಯಪ್ಪ ಅವರು ಮಾತನಾಡಿ, ಕಳೆದ 6 ದಶಕಗಳಿಂದಲೂ ಜೋಡಿ ವಿನಂತಿ ರದ್ದತಿಗಾಗಿ ಉಳುವವನಿಗೆ ಭೂಮಿ ಸಿಗಬೇಕು, ಕೃಷಿ ಕೂಲಿಕಾರರಿಗೆ, ಭೂಹೀನರಿಗೆ ಸರ್ಕಾರಿ ಬಂಜರಿ ಭೂಮಿ, ಗೋಮಾಲ ಹಾಗೂ ಅರಣ್ಯ ಭೂಮಿ ಮಂಜೂರು ಮಾಡಬೇಕು. Chikkaballapur ಜಿಲ್ಲೆಯಲ್ಲಿ ಸಾವಿರಾರು ರೈತರು ಬಗರ್ ಹುಕುಂ ಸಕ್ರಮಕ್ಕಾಗಿ ವಿವಿಧ ಹಂತಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ದಶಕಗಳೇ ಕಳೆದಿದ್ದರೂ ಇದುವರೆಗೂ ರೈತರಿಗೆ ಭೂಮಿ ಮಂಜೂರಾಗಿಲ್ಲ. ಮತ್ತೊಂದು ಕಡೆ ರೈತರಿಗೆ ಭೂಮಿ ಮಂಜೂರಾಗಿ ಸಾಗುವಳಿ ಮಾಡುತ್ತಿದ್ದು, ಪಹಣಿ ಅವರ ಹೆಸರಿನಲ್ಲಿ ಇದ್ದರೂ ದುರಸ್ತಿಯಾಗದೆ ಪಿ ನಂಬರ್ ಆಗಿರುವ ಕಾರಣ ಕಾನೂನಾತ್ಮಕವಾಗಿ ರೈತರು ಸರ್ಕಾರದಿಂದ ಯಾವುದೇ ಸೌಲಭ್ಯ ಪಡೆಯಲು ಸಾಧ್ಯವಾಗದೆ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ ಜಿಲ್ಲಾ ಸಂಚಾಲಕರಾದಂತಹ ಚನ್ನರಾಯಪ್ಪ, ಸಹ ಸಂಚಾಲಕರಾದಂತಹ ಜಯರಾಮ್ ರೆಡ್ಡಿ, ಗುಡಿಬಂಡೆ ತಾಲೂಕು ಅಧ್ಯಕ್ಷರು ಎಂಎ ಆದಿನಾರಾಯಣ, ತಾಲೂಕು ಕಾರ್ಯದರ್ಶಿ ಶ್ರೀನಿವಾಸ್ ಮತ್ತು ತಾಲೂಕು ಸಮಿತಿ ಸದಸ್ಯರು ರಮನ್, ಆದಿನಾರಾಯಣ ಸ್ವಾಮಿ ಹಾಗೂ ಪುರುಷೋತ್ತಮ, ದೇವರಾಜು, ರಾಮು ಮುಂತಾದವರು ಉಪಸ್ಥಿತರಿದ್ದರು.
జరుగుతూ ఉంది. ఎందుకంటే ముందు వచ్చే మూడేళ్ళు ಮಾಧ್ಯಮ ಮಿತ್ರರೇ, ಈ ಒಂದು
ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ 19ನೇ ಸಮ್ಮೇಳನ ಬಾಗೇಪಲ್ಲಿಯಲ್ಲಿ ನಡೆಸ್ತಾ ಇದ್ದೀವಿ. ಈ ಸಮ್ಮೇಳನ ಉದ್ದೇಶ ಇಷ್ಟೇ, ಇವತ್ತು ಜಿಲ್ಲೆಗೆ ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು.
ಏನು 25, 26ನೇ ತಾರೀಕು ಕರ್ನಾಟಕ ಪ್ರಾಂತ ರೈತ ಸಂಘದ 19ನೇ ಜಿಲ್ಲಾ ಸಮ್ಮೇಳನ ಬಾಗೇಪಲ್ಲಿಯಲ್ಲಿ ನಡೀತಾ ಇದೆ. ಇದರ ಉದ್ದೇಶ ಇಷ್ಟೇ, ನಮಗೆ ಕೃಷ್ಣಾ ನದಿಯಲ್ಲಿ ನಮಗೆ ಏನು ನಮ್ಮ ಜಿಲ್ಲೆಗಳಿಗೆ ಭಾಗ ಇದೆ BMC ನೀರಂತ, ಅದನ್ನು ಕೂಡಲೇ ನಮ್ಮ ಸರ್ಕಾರದವರು.
News report Narendra C, mpower news, Bagepalli.